பூர்ணி வீந்தாவணி மதம் ஆரம்பி ಎಲ್ಲ ಈಸಿ ಎಲ್ಲ ಚೆನ್ನಾಗಿದೆ ಪ್ಲೀಸ್ ಎಲ್ಲರೂ ಬನ್ನಿ ವೋಟ್ ಮಾಡಿ ಒಳ್ಳೆಯ ಆಪರ್ಚುನಿಟಿ ಎಲ್ಲರಿಗೂ ನಮ್ಮ ಡೆಮಾಕ್ರೆಸಿಗೆ ಮುಂದೆ ತಗೊಳ್ಳೋಕ್ಕೆ ಯಾರ್ಯಾರಿದ್ದಾರೆ ತುರ್ತಿದಿನ ತಕ್ಕ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಪೊಲೀಸವರು ಚೆನ್ನಾಗಿ ನೋಡ್ತಾ ಇದ್ದಾರೆ ಯಾಕಂದ್ರೆ ಎಲ್ಲರೂ ಪ್ಲೀಸ್ ಬನ್ನಿ ವೋಟ್ ಮಾಡಿ ಆಚೆ ಹೋಗಿ ಇಷ್ಟು ಜಾಸ್ತಿ ಜನ ಮಾಡಿದ್ರೆ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರ್ನಲ್ಲಿ ಒಂದ್ ರೆಕಾರ್ಡ್ ಪರ್ಸೆಂಟೇಜ್ ಇಲ್ಲ ಅದಕ್ಕೆ ಜಾಸ್ತಿ ಜನ ಬರಬೇಕು ನೀವು ನೀವು ಎಲ್ಲ ಹೇಳಬೇಕು ಜನಕ್ಕೆ ಬರಕ್ಕೆ ಮೀಡಿಯಾಂದ ನೀವು ಎಲ್ಲ ಇದು ಪ್ರಚಾರ ಮಾಡಬೇಕು ಬನ್ನಿ ಬನ್ನಿ ವೋಟಿಂಗ್ ಮಾಡಿ ಎಲ್ಲ ಚೆನ್ನಾಗಿ ಆಪರ್ಚುನಿಟಿ ಇದೆ ಎಸ್ಪೆಷಲಿ ನಮ್ಮ ಯೂತು ಯಂಗ್ ಬಾಯ್ಸ್ ಆ್ಯಂಡ್ ಗರ್ಲ್ಸು ಫಸ್ಟ್ ಟೈಮ್ ವೋಟರ್ಸ್ ಜಾಸ್ತಿ ಇದ್ದಾರೆ ಈ ಸಲೀ ಎಲ್ಲರೂ ಬನ್ನಿ ವೋಟಿಂಗ್ ಮಾಡಿದ್ರೆ ಸಕ್ಕದಾಗಿರುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು 내자 선룸원이룸원 <목소리도> <Room 목소리도> <one, yeah, no. 목소리도> <목소리도>